ಒಂದು ಬಿಳಿಯ ಕಾಗದದ ಮೇಲೆ ಗಟ್ಟೆ ಮನೆ ಚೌಕಾಬಾರದ ರೀತಿಯಲ್ಲಿ ಮನೆಗಳನ್ನು ಬರೆದು ಅದರ ಒಳಗಡೆ ನಾವು ತಿಳಿಸ್ಕೊಡುವ ಸಂಖ್ಯೆಗಳನ್ನು ಹಾಕಿ ಸುತ್ತಲೂ ಆ ವ್ಯಕ್ತಿಯ ಹೆಸರನ್ನು ಬರೆದರೆ, ಅದನ್ನು ಈ ಒಂದು ತಂತ್ರ ಮಾಡಿದರೆ ಖಂಡಿತವಾಗಿಯೂ ನೀವು ಬಯಸಿದವರು ಮಾಡಲು ಕರೆಯುತ್ತಾರೆ. ಆ ಶಕ್ತಿಯುತವಾದ ವಶೀಕರಣ ತಂತ್ರ ಹೇಗೆ ಕೆಲಸ ಮಾಡುತ್ತೆ, ಅದನ್ನು ತಂತ್ರನ ಹೇಗೆ ಯಾವ ವಿಧಾನದಲ್ಲಿ ಮಾಡಬೇಕು, ಸಂಪೂರ್ಣ ಮಾಹಿತಿ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ Adrusta Dhare ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ದಿವ್ಯ ದರ್ಶನ ಕಾರ್ಯಕ್ರಮಕ್ಕೆ ಒಂದು ಲೈಕ್ ಮಾಡಿ. ನಿಮ್ಮ ಜೀವನದ ವಶೀಕರಣ ಮಾಟ ಮಂತ್ರದಂತಹ ಯಾವುದೇ ಘೋರ ಗುಪ್ತ ಸಮಸ್ಯೆಗಳಿದ್ದರೂ ಶಾಶ್ವತ ಪರಿಹಾರಕ್ಕಾಗಿ ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರುಗಳಿಗೆ ಒಂದು ಕರೆ ಮಾಡಿ ನಿಮ್ಮ ಸಮಸ್ಯೆಗೆ ಇವತ್ತೇ ಅವರಿಂದ ಪರಿಹಾರವನ್ನು ಪಡೆದುಕೊಳ್ಳಿ. ಇನ್ನು ಯಾವುದೇ ಒಬ್ಬ ವ್ಯಕ್ತಿಗಳಾಗಲಿ ನಮ್ಮ ಮಾತನ್ನು ಕೇಳಬೇಕು, ನಾವು ಹೇಳಿದ ಹಾಗೆ ಅವರು ನಡೆದುಕೊಳ್ಳಬೇಕು, ಕನಿಷ್ಠ ಪಕ್ಷ ನಿಮ್ಮ ಜೊತೆಗೆ ಅವರು ಇರಬೇಕು ಅನ್ನೋದಾದರೂ ಕೂಡ ಈ ಸರಳ ತಂತ್ರ ನಿಮಗಾಗಿ. ಎಷ್ಟೋ ವಿಚಾರದಲ್ಲಿ ಪ್ರೀತಿ ಪ್ರೇಮ ಸಮಸ್ಯೆಗಳಾಗಿರುತ್ತೆ, ಪ್ರೀತಿಸಿದವರು ಬಿಟ್ಟು ಹೊರಟೋಗಿರ್ತಾರೆ, ಅಥವಾ ಗಂಡ ಹೆಂಡತಿ ನಡುವೆ ವೈಮನಸ್ಯಗಳು ಬಂದು ವಿಚ್ಛೇದನದವರೆಗೂ ಬಂದಿರುತ್ತೆ. ಇಂತಹ ಸಮಯದಲ್ಲಿ ಒಂದು ಬಿಳಿಯ ಹಾಳೆಯನ್ನು ತೆಗೆದುಕೊಂಡು ಆ ಬಿಳಿಯ ಹಾಳೆಯನ್ನು ಚೌಕದ ರೀತಿಯಲ್ಲಿ ಕತ್ತರಿಸಿಕೊಳ್ಳಬೇಕು. ಸ್ಕ್ವೇರ್ ಶೇಪಲ್ಲಿ 4 ಮೂಲೆಗಳಿಗೂ ಅರಿಶಿಣದ ಬಟ್ಟನ್ನು ಇಡಬೇಕು. ಮಧ್ಯಭಾಗದಲ್ಲಿ ಗಟ್ಟೆ ಮನೆ ಬರೀತಿರಲ್ಲ ಹಾಗೆ 9 ಬಾಕ್ಸ್ಗಳು ಇರಬೇಕು. ಮೊದಲನೇ ಸಾಲಿನಲ್ಲಿ 3 ಬಾಕ್ಸು, ಎರಡನೇ ಸಾಲಿನಲ್ಲೂ 3 ಬಾಕ್ಸು ಮತ್ತು ಕೆಳಗಡೆ ಸಾಲಿನಲ್ಲೂ ಕೂಡ 3 ಬಾಕ್ಸ್ಗಳು ರಚನೆ ಮಾಡಿಕೊಳ್ಳಬೇಕು. ಒಟ್ಟು 9 ಬಾಕ್ಸ್ಗಳು ರಚನೆ ಆದ ಮೇಲೆ ಎಲ್ಲ ಡಬ್ಬದಲ್ಲೂ ತಿಳಿಸ್ಕೊಡುವ ಹಾಗೆ ಈ ಸಂಖ್ಯೆಗಳನ್ನು ಬರೆಯಿರಿ. ಮೊದಲನೇ ಸಾಲಿನಲ್ಲಿ 3 3 9, ಎರಡನೇ ಸಾಲಿನಲ್ಲಿ 3 9 5, ಮೂರನೇ ಸಾಲಿನಲ್ಲಿ 9 3 3 ಈ ಸಂಖ್ಯೆಗಳನ್ನು ಬರೆದುಕೊಳ್ಳಬೇಕು. ಆ ಡಬ್ಬದ 4 ಮೂಲೆಗಳಲ್ಲೂ ತ್ರಿಶೂಲದ ರೀತಿಯಲ್ಲಿ ಚಿಹ್ನೆಯನ್ನು ಬರೆದುಕೊಂಡು 4 ಸೈಡ್ಗಳಲ್ಲೂ ಕೂಡ ಆ ವ್ಯಕ್ತಿಯ ಹೆಸರನ್ನು ಬರೆದುಕೊಳ್ಳಿ. ಈಗ ಒಂದು ಪುಟ್ಟ ಕುಡಿಕೆಯ ತಟ್ಟೆಯೇ ಅಥವಾ ಸ್ಟೀಲ್ ತಟ್ಟೆ ಯಾವುದಾದ್ರೂ ಪರವಾಗಿಲ್ಲ, ಅದರ ಮೇಲಿಟ್ಟು ಒಂದು 2ರಿಂದ 3 ಇಂಚು 4 ಅರಳಿಕಡ್ಡೆಗಳನ್ನು ತಗೊಬಂದು ಅದರ ಮೇಲೆ ಕರ್ಪೂರವನ್ನು ಹಾಕಿ ಲವಂಗದ ಜೊತೆಗೆ ಆ ಬಿಳಿಯ ಕಾಗದದ ಮೇಲೆ ಬರೆದಿರೋದನ್ನು ಸುಟ್ಟು ಹಾಕಿಬಿಡಿ. ಈ ರೀತಿ ಸುಟ್ಟು ಹಾಕಿದ ನಂತರ ಸುಡುವಾಗ ನಿಮ್ಮ ಕೋರಿಕೆಗಳು ಸಂಕಲ್ಪಗಳು ಈಡೇರುವಂತೆ ಬೇಡಿಕೊಂಡು ನೀವು ಇದನ್ನು ಮಾಡಬೇಕು. ಅಮಾವಾಸ್ಯೆ ದಿನ ಮಾಡಬಹುದು, ಮಂಗಳವಾರ ಮಾಡ್ಬೋದು, ಶುಕ್ರವಾರ ಮಾಡ್ಬೋದು. ಮಾಡುವ ಸಮಯ ರಾತ್ರಿ 11 ಗಂಟೆ ಮೇಲೆ 12 ಗಂಟೆಯ ಒಳಗೆ. ಆ ಸಮಯದಲ್ಲಿ ಕ್ಷುದ್ರ ದೇವತೆಗಳು ಓಡಾಡುತ್ತಾ ಇರುತ್ತವೆ. ಆ ಕ್ಷುದ್ರ ದೇವತೆಗಳು ನಿಮ್ಮ ಕೋರಿಕೆಯನ್ನು ಈಡೇರಿಸುತ್ತವೆ. ಈ ಸಮಯದಲ್ಲಿ ಅದನ್ನು ಸುಟ್ಟು ಬೂದಿ ಮಾಡಿದ ಮೇಲೆ ಆ ಬೂದಿಯನ್ನು ಒಂದು ಬಿಳಿಯ ಕಾಗದದಲ್ಲಿ ಇಟ್ಟುಕೊಂಡು ನಿಮ್ಮ ಜೊತೆ ಇಟ್ಕೊಳ್ಳಿ, ಸಾಕು.
ಅವ್ರ ಜೊತೆ ಮಾತಾಡುವಾಗ ಅದನ್ನು ತೆಗೆದುಕೊಂಡು ಹೋಗಿ ಮಾತಾಡಿ. ನೀವು ಹೇಳಿದ ಹಾಗೆ ನಿಮಗೆ ಅವರು ಹತ್ತಿರ ಆಗುತ್ತಾರೆ, ಆಕರ್ಷಣೆಗೊಳಗಾಗುತ್ತಾರೆ. ನಿಮ್ಮ ಜೀವನದ ಇಂತಹ ಸಮಸ್ಯೆಗಳು ಇದ್ದಾಗ ಅಥವಾ ಈ ತಂತ್ರನ ಮಾಡೋಕ್ಕೂ ಮೊದಲು ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರುಗಳಿಗೆ ಒಂದು ಕರೆ ಮಾಡಿ, ಉಚಿತವಾಗಿ ನಿಮ್ಮ ಸಮಸ್ಯೆಗೆ ಪರಿಹಾರವನ್ನು ನೀಡುತ್ತಾರೆ. ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ಭೇಟಿ ಮಾಡೋಣ. ಧನ್ಯವಾದಗಳು.